ಮುಂದಿನ category T N I T Pride of Karnataka. T N I T Pride of Karnataka ಈ ಪ್ರಶಸ್ತಿಯನ್ನ ಘೋಷಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ವಿ. T N I T Pride of Karnataka and the award goes to
T N T Pride of Karnataka, Aparna Vastare.
T N I T Pride of Karnataka ಪ್ರಶಸ್ತಿಯನ್ನ ಪಡಿತಾ ಇರೋದು ಸದಾ ನಮ್ಮ ಮನಸ್ಸಿನಲ್ಲಿ ಉಳಿಯುವಂತಹ ನಮ್ಮ ಕನ್ನಡದ ಹೆಮ್ಮೆಯ ನಿರೂಪಕಿ ಅಪರ್ಣ ವಸ್ತಾರೆ ಅವರಿಗೆ. ನಮ್ಮ ಕನ್ನಡದ ಅಸ್ಮಿತೆ, ಕರ್ನಾಟಕದ ಕಣ್ಮಣಿ ಅಪರ್ಣ ವಸ್ತಾರಿಯವರ ಪರವಾಗಿ ನಾಗರಾಜ್ ವಸ್ತಾರೆ ಸರ್ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ. T N I T Pride of Karnataka, ನಮ್ಮೆಲ್ಲರ ಪ್ರೀತಿಯ, ಎಂದೂ ಮರೆಯಲಾಗದ, ನಮ್ಮ ಮನಸ್ಸಿನಲ್ಲೇ ಉಳಿಯುವ ನಿರೂಪಕಿ ಅಪರ್ಣ ವಸ್ತಾರೆ ಅವರಿಗೆ. Nagaraj sir, yes sir, please.
ಎಲ್ರಿಗೂ ನನ್ನೊಳಗಿನ ಅಪರ್ಣೆಯ ಪರವಾಗಿ ನಮಸ್ಕಾರ. ಮಾತು ಸೋತು ಮೂಕವಾಗಂತ ವಾಗುವಂತಹ ಗಳಿಗೆ ಇದು. ಅಪರ್ಣೆ, ನಿನ್ನನ್ನು ಕರ್ನಾಟಕದ ಹೆಮ್ಮೆ ಅಂತ ಇವತ್ತು ಗುರುತಿಸಲಾಗಿದೆ. ಹೀಗೊಂದನ್ನು ಆಗು ಮಾಡಿದ್ದ ಎಲ್ಲ ಆಯೋಜಕರಿಗೆ ನಿನ್ನ ಪರವಾಗಿ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಿನಗೆ ಒಂದು ವಿಷಯವನ್ನು ಹೇಳಬೇಕು. ನೀನು ಅಶರೀರಿಯಾಗಿ ಒಂದು ತಿಂಗಳಾಯಿತು, ನೀನೆಲ್ಲೋ ಇದ್ದೀಯೇ. ನಾನು ನಿನ್ನ ಪರವಾಗಿ ಈ ಪರಿಯ ವೇದಿಕೆಗಳಲ್ಲಿ, ಅಂದರೆ ನಾನು ಎಂದೂ ಸಂದಿರದ, ಏರಿರದ ಈ ಬಗೆಯ ವೇದಿಕೆ ವೇದಿಕೆಗಳಲ್ಲಿ ನಾನು ಮೆರೀತಿದ್ದೇನೆ. ಇಂಥದ್ದೊಂದು ಸೌಭಾಗ್ಯ ಯಾವ ಗಂಡನಿಗೂ ಬರದೇ ಇರಲಿ. ನಮಸ್ಕಾರ.
ನಿಮ್ಮ ನೋವಿನಲ್ಲಿ ನಾವೆಲ್ಲರೂ ಪಾಲುದಾರರು sir. Thank you so much sir, ಬಂದಿದ್ದಕ್ಕಾಗಿ thank you so much.